ಹಾಯ್, ಯಾರಪ್ಪ ಇವರು ಅಂತಂತಿದ್ದೀರಾ? ನಾನು ನಿಮ್ಮ ಮೆಚ್ಚಿನ ಶೋಭಾ ಮದ್ರಿ ಅವರ ಮಗಳು. ನನ್ನ ಪರಿಚಯ ಇದ್ರೆ ನಿಮಗೆ ಇರ್ಬೋದು, ಯಾಕಂದ್ರೆ ಮಮ್ಮಿ ಬಿಜಾಪುರಿಗೆ ಬಂದಾಗೆಲ್ಲ ನನ್ನ ಬಗ್ಗೆ ನಂದು ಫೋಟೋ ವಿಡಿಯೋಸ್ ಹಾಕಿದ್ದಾರೆ. ಲಾಸ್ಟ್ ಟೈಮ್ ಬಂದ ಮೊನ್ನೆ ಬಂದಾಗ ಹಾಸ್ಪಿಟ್ಲಿಗೆ ಕೂಡ ಹೋಗಿ ಬಂದಿದ್ವಿ. ನನ್ನ ಹೆಸರು ಸ್ವಾತಿ, ನಾವು ಬಿಜಾಪುರಲ್ಲಿ ಇರ್ತೀವಿ. ಈಗ ಡಿಲೆವರಿಗೆ ಅಂತ ಹೇಳಿ ತಾಯಿ ಮನೆಗೆ ಬಂದಿದ್ದೀನಿ. ಈಗ ಬಂದಾಗಿಂದ ತಮ್ಮ ತಂಗಿ ಜಾಮೂನ್ ಮಾಡಕ್ಕ ಜಾಮೂನ್ ಮಾಡು ಅಂತ ಹೇಳ್ತಿದ್ರು. ಅದಕ್ಕೆ ನಾವು ನಾವು ನಮ್ಮ ಮನೇಲಿ ಯಾವ ರೀತಿ ಜಾಮೂನ್ ಮಾಡ್ತೇವೆ ಅಂತ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಜಾಮೂನ್ ಮಾಡೋದಕ್ಕೆ ನಾನು G R B gulab jamun packet ತೊಗೊಂಡಿದ್ದೀನಿ. ಮತ್ತು ಎರಡು ಪ್ಯಾಕೆಟ್ ತೊಗೊಂಡಿದ್ವಿ. ಎರಡು ಪ್ಯಾಕೆಟ್ಗೆ ಒಂದು ಕೆ ಜಿ ಸಕ್ಕರೆ ತೊಗೋಬೇಕು. ನಾವು ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ ಅಂತ ಅನ್ನೋ ಸಲುವಾಗಿ ನಾನು ಮುಕ್ಕಾಲು ಕೆ ಜಿ ಸಕ್ಕರೆ ತೊಗೊಂಡಿದ್ದೇನೆ. ಮತ್ತು ಫ್ಲೇವರಿಗೋಸ್ಕರ ಎರಡು ಏಲಕ್ಕಿ ತೊಗೊಂಡಿದ್ದೇನೆ. ಮತ್ತು ಸ್ವಲ್ಪ ತುಪ್ಪ. ಪುಡಿನ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನಾವು ನೀರು ತೊಗೊಂಡಿದ್ದೀವಿ. ನೀರು ಕೂಡ ತೊಗೊಳ್ಬೋದು ಅಥವಾ ಬೇಕಾದರೆ ಹಾಲಲ್ಲೂ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಜಾಮೂನ್ ಪೌ ಪುಡಿಯನ್ನು ಮಿಕ್ಸ್ ಮಾಡೋಕ್ಕೆ ನಾನು ಪಾ ಒಂದು ಪಾತ್ರೆ ತೊಗೊಂಡಿದ್ದೇನೆ. ಅದಕ್ಕೆ ಎರಡು packet G R B gulab jamun ಪುಡಿನ ಹಾಕ್ತೇನೆ. ಇವಾಗ ಇದಕ್ಕೆ ಬೇಕಂತ ಹೇಳಿದ್ರೆ ತುಪ್ಪ ಕೂಡ ಹಾಕ್ಕೊಳ್ಬೋದು. ನಾವು ಸ್ವಲ್ಪ ತುಪ್ಪ ಹಾಕ್ಕೊಳ್ತೇನೆ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಹಾಕೊಳ್ಳೋರು ಹಾಲು ಕೂಡ ಹಾಕೊಂಡು ಮಿಕ್ಸ್ ಮಾಡ್ತಾರೆ. ನಾನು ನೀರು ಹಾಕಿ ಮಿಕ್ಸ್ ಮಾಡ್ತೇನೆ. ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ನೋಡಿ ನೋಡಿ ಹಾಕೊಳ್ಬೇಕು. ನೀರು ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಜಾಸ್ತಿ ನೀರಾಯಿತು ಅಂತಂದ್ರೆ ವೇಸ್ಟ್ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೋಡಿ ಹೇಗೆ ಬೇಕು ಹಾಗೆ ನೀರು ಹಾಕೊಳ್ಬೇಕು. ಈ ರೀತಿ ಹಿಟ್ಟನ್ನು ನಾದ್ಕೊಂಡ್ವಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಚ್ಚೋಣ. ಇದನ್ನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೆನೆಯೋಕೆ ಬಿಟ್ಬಿಡೋಣ. ಇದ್ರ ಮೇಲೆ ಮುಚ್ಚಿಟ್ಬಿಟ್ರೆ ಸಾಕು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಈ ಇಷ್ಟೇ ಬಿಟ್ಟರೆ ಸಾಕು. ನೋಡಿ, ಈಗ ಐದು ನಿಮಿಷ ಆಯಿತು. ಐದು ನಿಮಿಷ ನೆನೆಯಕ್ಕೆ ಬಿಟ್ಟು ಈಗ ಓಪನ್ ಮಾಡಿದ್ದೀವಿ. ಒಂದು ಸ್ವಲ್ಪ ನಾದ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ, ನಿಮ್ಗೆ ಎಷ್ಟು ಸೈಜ್ ಬೇಕು, ಚಿಕ್ಕದಾಗಿ ಬೇಕಾದ್ರೆ ಚಿಕ್ಕದಾಗಿ, ದೊಡ್ಡದಾಗಿ ಬೇಕಾದರೆ ದೊಡ್ಡದಾಗಿ. ನಾನು ಎಷ್ಟೆಷ್ಟು ಚಿಕ್ಕದಾಗಿ ಮಾಡ್ಕೊಳ್ತೇನೆ ನೋಡಿ, ಈ ಸೈಜಲ್ಲಿ ನಾನು ಮಾಡ್ಕೊಳ್ತೇನೆ. ಇದೆಲ್ಲ ಕೂಡ ಉಂಡೆ ಮಾಡಿ ತೋರಿಸ್ತೇನೆ, ಬನ್ನಿ. ನಾನು ಪಾಕ ಮಾಡೋಕ್ಕೆ ಅಗಲವಾದ ಪಾತ್ರೆ ತಗೊಂಡಿದ್ದೇನೆ, ಯಾಕಂದ್ರೆ ಜಾಮೂನ್ ಮಾಡಿದ ಮೇಲೆ ಜಾಮೂನ್ ಪಾಕದಲ್ಲಿ ಹಾಕಿದಾಗ ಪಾಕನ ಸರಿಯಾಗಿ ಹೀರ್ಕೊಳ್ಳುತ್ತದು. ಸೊ ಅದಕ್ಕೆ ಇಷ್ಟು ಅಗಲವಾದ ಪಾತ್ರೆ ತಗೊಂಡಿದ್ದೇನೆ. ಆಗ ತೋರಿಸಿದ ಅಳತೆ ಪ್ರಕಾರ ಈಗ ಸಕ್ಕರೆ ತಗೊಳ್ಳೋಣ.
ಈಗ ಸಕ್ಕರೆ ಹಾಕೊಂಡಿದ್ವಲ್ಲ, ಅದೇ ಕಪ್ನಷ್ಟು ನೀರು ಹಾಕೊಳ್ತೀನಿ. ಸಕ್ಕರೆ ತೇ ಸಕ್ಕರೆ ಮೇಲೆ ಒಂದು ಸ್ವಲ್ಪ ನೀರು ತೇಲು ಅಷ್ಟು. ಹ್ಞೂ ಇಷ್ಟು ನೀರು ಹಾಕೊಂಡಿದ್ದೇನೆ ನೋಡಿ. ನೋಡಿ, ಗ್ಯಾಸ್ ಆನ್ ಮಾಡಿ ಇವಾಗ ಪಾಕ ರೆಡಿ ಆಗೋಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಇದು ಒಂದು ಸ್ವಲ್ಪ ಹಾಗೆ ಕೈ ಆಡಿಸ್ ಕೈ ಆಡಿಸ್ತಾ ಇರಬೇಕು ಸಕ್ಕರೆ ಕರಗೋವರೆಗೂ. ಜಾಸ್ತಿ ಪಾಕ ಏನು ಬರಬೇಕಿಲ್ಲ, ಲೈಟಾಗಿ ಒಂದೆಳೆ ಬಂದರೆ ಸಾಕು. ನೋಡಿ, ಪಾಕ ಕೂಡ ಈಗ ರೆಡಿ ಆಯಿತು. ಇಷ್ಟು ತಿಕ್ಕಾಗಿ ಇದ್ರೆ ಸಾಕು, ಜಾಸ್ತಿ ಕೂಡ ಎಳೆ ಎಳೆ ಬರೋದು ಬೇಡ, ಇಷ್ಟಿದ್ರೆ ಸಾಕು. ನೋಡಿ, ಹೀಗೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಪಾಕ ಪೂರ್ತಿ ತಣ್ಣಗಾಗುವವರೆಗೂ ಬಿಡೋಣ. ಅಲ್ಲಿವರೆಗೂ ನಾವು ಈ ಜಾಮೂನನ್ನು ನೋಡಿ, ಜಾಮೂನನ್ನು ಈ ರೀತಿಯಾಗಿ ಉಂಡೆಗಳಾಗಿ ಮಾಡ್ಕೊಂಡ್ ಬಂದಿದ್ದೇನೆ. ಪಾಕ ತಣ್ಣಗಾಗುವವರೆಗೂ ನಾವೇನು ಮಾಡೋಣ, ಈ ಜಾಮೂನನ್ನು ಕರ್ಕೊಂಡು ಬಿಡೋಣ ಎಣ್ಣೆಯಲ್ಲಿ. ಈಗ ರೆಡಿ ಮಾಡಿ ಮಾಡಿಟ್ಕೊಂಡಂಥ ಪಾಕಕ್ಕೆ ಏಲಕ್ಕಿ, ಎರಡು ಏಲಕ್ಕಿ ಕುಟ್ಟಿ ಹಾಕಿದ್ದೇವೆ. ಹಾಗೆ ಈ ಕಡೆ ಎಣ್ಣೆ ಬಿಸಿ ಆಗೋಕ್ಕೆ ಇಟ್ಟಿದ್ದೇವೆ. ಈಗ ಎಣ್ಣೆ ಕಾದಿದೆಯಾ ನೋಡ್ಕೊಂಡು ಬರೋಣ. ಫಸ್ಟು ಒಂದು ಉಂಡೆ ಹಾಕಿ ನೋಡ್ತೇನೆ. ತಾನಾಗಿ ತಾನೇ ಮೇಲೆ ಇದ್ರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ನೋಡಿ, ಈ ರೀತಿ ಮೇಲೆ ಬಂತು, ಎಣ್ಣೆನೂ ಕೂಡ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಇನ್ನು ಎಲ್ಲ ಉಂಡೆನ ಬಿಟ್ಕೊಳ್ಳೋಣ. ನೋಡಿ, ಒಂದು ಒಂದು ಬಿಟ್ಕೊಳ್ಳುವಾಗ ಕೈಗೆ ಸಿಡಿತದಂತ ಹೇಳಿ ನಾನು ಈ ರೀತಿ ಹಾಕಿದ್ದೇನೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಈ ರೀತಿ ತಕ್ಕೊಂಡು ಬಿಡೋಣ. ಸ್ವಲ್ಪ ಹೊತ್ತು ಇಷ್ಟೇ ಬಿಡೋಣ, ತಾನೇ ಬಿಡಿ ಬಿಡಿ ಆಗ್ತದೆ. ಈಗ ನೋಡಿ, ಎಲ್ಲ ಬಿಟ್ಕೊಂಡು ಬಂದಿದೆ. ಈಗ ಒಂದು ಸ್ವಲ್ಪ ಬ್ರೌನ್ ಕಲರ್ಗೆ ಬರಲಿ. ನೋಡಿ, ಬ್ರೌನ್ ಕಲರ್ಗೆ ಬಂದಿದೆ. ನಾವು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರಿತಿದ್ದೇವೆ. ಯಾವಾಗಲೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರಿಬೇಕು. ಆವಾಗ ಒಳಗಡೆ ಕೂಡ ಚೆನ್ನಾಗಿ ಕರ್ ಕರಿಯುತ್ತೆ, ಹಸ್ ಹಸಿ ಹಸಿಯಾಗಿರುವುದಿಲ್ಲ ಒಳಗೆ. ನೋಡಿ, ಈಗ ಜಾಮೂನ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಇದು ಇದು ಡೈರೆಕ್ಟ್ ಪಾಕದಲ್ಲೇ ಹಾಕ್ಬೇಕು ಅನ್ಕೊಂಡಿದ್ವಿ. ಪಾಕ ಇನ್ನೂ ಒಂದು ಸ್ವಲ್ಪ ಬಿಸಿ ಇದೆ. ಪಾಕ ಬಿಸಿ ಇದ್ದಾಗ ಜಾಮೂನು ತಣ್ಣಗಾಗಿರ್ಬೇಕು, ಇಲ್ಲ ಜಾಮೂನ್ ಬಿಸಿ ಇದ್ದಾಗ ಪಾಕ ತಣ್ಣಗಾಗಿರ್ಬೇಕು. ಎರಡು ಬಿಸಿ ಇತ್ತು ಅಥವಾ ಎರಡು ಕೋಲ್ಡ್ ಆಗಿತ್ತು ಅಂತಂದ್ರೆ ಚ ಜಾಮೂನು ಚೆನ್ನಾಗಿ ಪಾಕ ಹೀರ್ಕೊಳ್ಳಲ್ಲ. ಅದಕ್ಕೆ ಪಾಕ ಆರೋಕ್ ಬಿಟ್ಟಿದ್ವಿ. ಪಾಕ ಒಂದೊಂದು ಸ್ವಲ್ಪ ಬಿಸಿ ಇದೆ, ಅದು ಕೂಡ ಆರಿದ ಮೇಲೆ ಜಾಮೂನನ್ನು ಅದ್ರೊಳಗೆ ಹಾಕ್ತೇವೆ, ತೋರಿಸ್ತೇವೆ.
ಜಾಮೂನು ಮತ್ತು ಪಾಕ ಎರಡು ಬಿಸಿ ಇದ್ದಾಗ ಹಾಕಿದ್ವಿ ಅಂತಂದರೆ ಜಾಮೂನೆಲ್ಲ ಒಡೆದೋಗ್ಬಿಡುತ್ತೆ. ಅಥವಾ ಎರಡು ಕೋಲ್ಡ್ ಆಗಿದ್ದಾಗ ಹಾಕಿದ್ವಿ ಅಂದರೆ ಜಾಮೂನು ಪಾಕ ಕರೆಕ್ಟಾಗಿ ತಗೊಳ್ಳಲ್ಲ. ಅದಕ್ಕೆ ನಾವು ಜಾಮೂನು ಬಿಸಿ ಇದೆ, ಪಾಕ ಆರಿದೆ, ಈಗ ಪಾಕ ಆರಿದೆ, ಆ ಬಿಸಿದ ಜಾಮೂನನ್ನು ಪಾಕಕ್ಕೆ ಹಾಕ್ತೇವೆ. ನೋಡಿ, ಜಾಮೂನನ್ನು ಈಗ ಎಣ್ಣೆಗೆ ಹಾಕೊಳ್ಳೋಣ. ಸಿಡಿಯುತ್ತೆ, ಹಾಕುವಾಗ ಹುಷಾರಾಗಿ ಹಾಕೊಳ್ಬೇಕು. ಇದು ಹಾಕಿದ ತಕ್ಷಣ ಚಮಚ ಹಾಕಬಾರ್ದು, ಒಂದು ಸ್ವಲ್ಪ ನೊರೆ ಬರೋದು ಕಮ್ಮಿ ಆಗಬೇಕು. ನೀವು ಡೈರೆಕ್ಟಾಗಿ ಹಾಗೆ ಹಾಕಿದ್ರಿ ಅಂದರೆ ಅದು ಚೆನ್ನಾಗಿ ಬೇಯುವುದಿಲ್ಲ. ಒಂದು ಸ್ವಲ್ಪ ನೊರೆ ಬರೋದು ಕಮ್ಮಿ ಆದಮೇಲೆ ಚಮಚನ ಹಾಕಬೇಕು. ನೋಡಿ, ಆವಾಗವಾಗ ಹಾಗೆ ಸ್ಪೂನ್ ಹಾಕಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಬ್ರೌನ್ ಆಗಿ ಕೂತ್ಕೊಳ್ಳುತ್ತದು. ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ ಕರಿತಾ ಇದ್ದೇವೆ. ನೋಡಿ, ಕಲರ್ ಹೇಗೆ ಚೆನ್ನಾಗಿ ಚೇಂಜ್ ಆಗ್ತಿದೆ ಅಂತ. ಚೆನ್ನಾಗಿ ಫ್ರೈ ಆಗ್ತಿದೆ. ಈಗ ನಾವು ಕರ್ಕೊಂಡಿಟ್ಟಂಥ ಜಾಮೂನನ್ನು ಪಾಕಕ್ಕೆ ಹಾಕ್ಬಿಡೋಣ, ಯಾಕಂದರೆ ಪಾಕ ಪೂರ್ತಿ ಆರಿದೆ. ಇದು ಜಾಮೂನ್ ಇನ್ನೂ ಬಿಸಿ ಇದೆ. ಈಗ ಹಾಕೊಳ್ತೇನೆ ನೋಡಿ. ನೋಡಿ, ಪಾಕದಲ್ಲಿ ಜಾಮೂನ್ ಹಾಕೊಂಡಿದ್ದೇನೆ. ಒಂದ್ಸಲ ಕೈ ಆಡಿಸ್ಬಿಡೋಣ. ಈ ರೀತಿ ಅಗಲವಾದ ಪಾತ್ರದಲ್ಲಿ ಹಾಕೊಳ್ಳೋದ್ರಿಂದ ಜಾಮೂನು ಚೆನ್ನಾಗಿ ಪಾಕನ ಹೀರ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕಲರ್ ಅಂತೂ ಮಸ್ತಾಗಿ ಬಂದಿದೆ. ನೋಡಿ, ಇದು ಜಾಮೂನ್ ಕೂಡ ರೆಡಿ ಆಗಿದೆ, ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೇವೆ. ಈಗ ಇದು ಡೈರೆಕ್ಟ್ ನಾವು ಪಾಕದಲ್ಲಿ ಹಾಕೊಳ್ತೇವೆ. ಈಗ ನೋಡಿ, ಈಗ ಡೈರೆಕ್ಟ್ ಪಾಕಕ್ಕೆ ಹಾಕೊಳ್ತೇವೆ ಬಿಸಿ ಇರುವುದನ್ನೇ. ಒಂದ್ಸಲ ಇದೆಲ್ಲ ಕೈ ಆಡಿಸೋಣ, ಕೆಳಗೆ ಕೆಳಗೆವರೆಗೂ ಹೋಗ್ಲಿ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ಲ, ನೋಡಕ್ಕಂತೂ ಫುಲ್ ಟೆಂಪ್ಟಾಗಿ ಕಾಣಿಸ್ತಿದೆ. ಈಗ ಬಿಟ್ಬಿಡೋಣ, ಪಾಕ ಹೀರೋವರೆಗೂ ಬಿಟ್ಬಿಡೋಣ, ಸಾಕು. ನೋಡಿ, ಜಾಮೂನ್ ಪಾಕದಲ್ಲಿ ಹಾಕಿ ಈಗ ಟೂ ಟು ತ್ರೀ ಅವರ್ಸ್ ಆಯಿತು. ನೋಡಿ ಯಾವ ರೀತಿ ನೆಂದಿದೆ ಅಂತ ನೋಡಿ. ನೋಡಿ, ಫುಲ್ ಸಾಫ್ಟ್ ಆಗಿದೆ, ತಿನ್ನೋಕ್ಕಂತೂ ಟೇಸ್ಟಿಯಾಗಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂಥೇಳಿ. ನಾನು ಮಾಡಿರುವಂಥ ಜಾಮೂನ್ ಹೇಗಿದೆ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಮಮ್ಮಿ ನಮ್ಮ ತಾಯಿ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ಕಮೆಂಟ್ರಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you.